ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಇನ್ನೇನು ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಸಂದರ್ಭದಲ್ಲಿ ನಾನು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡಿ ತೋರಿಸ್ತಾ ಇದ್ದೇನೆ. ಇವತ್ತಿನ ದಿನ ದ್ವಿತೀಯ ಪಿಯುಸಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ, ಹಾಗೆಯೇ ಆ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಗಳು ಏನು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿಮ್ಗೆಲ್ರಿಗೂ ಗೊತ್ತಿರೋ ತರ ದ್ವಿತೀಯ ಪಿಯುಸಿಯ ಕನ್ನಡ ಪರೀಕ್ಷೆ ಎಂಬತ್ತು ಅಂಕಗಳಿಗೆ ನಡೆಯುತ್ತೆ. ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆಲ್ಲ ಉತ್ತರಿಸೋದಕ್ಕೆ ನಿಮ್ಗೆ ಮೂರು ಗಂಟೆ ಹದಿನೈದು ನಿಮಿಷಗಳ ಕಾಲಾವಕಾಶವನ್ನ ನೀಡಲಾಗಿರುತ್ತೆ. ಮೊದಲನೇ ಮೇನ್ ಆ ವಿಭಾಗ ಈ ರೀತಿಯಾಗಿದೆ ನೋಡಿ. ಫಸ್ಟ್ ಮೇನ್ ಅಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರ್ತಕ್ಕಂತಹ ಉತ್ತರದಲ್ಲಿ ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಇಲ್ಲಿ ಹತ್ತು ಎಂ ಸಿ ಕ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಉತ್ತರಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಹೇಳಿ ಆಯ್ಕೆ ಮಾಡಿ ನೀವು ವಿತ್ ಆಪ್ಷನ್ ಸಮೇತ ಅಲ್ಲಿ ಬರಿಬೇಕಾಗತ್ತೆ. ನೋಡಿ, ಫಸ್ಟ್ ಕ್ವಶನ್ ಈ ರೀತಿಯಾಗಿದೆ. ಮಂದಿ ಮಕ್ಕಳೊಂದಿಗೆ ಹೇಗಿರಬೇಕು? ಆಪ್ಷನ್ ಎ ಬದುಕಿರಬೇಕು, ಆಪ್ಷನ್ ಅ ದುಡಿಯುವಂತಿರಬೇಕು, ಆಪ್ಷನ್ ಇ ಚಂದಾಗೊಂದಿರಬೇಕು, ಆಪ್ಷನ್ ಇ ವಿಭಿನ್ನವಾಗಿರಬೇಕು. ಮಂದಿ ಮಕ್ಕಳೊಂದಿಗೆ ಹೇಗಿರಬೇಕು? ಎಸ್, ವೆರಿ ಗುಡ್. ಮಂದಿ ಮಕ್ಕಳೊಂದಿಗೆ ಚಂದಾಗೊಂದಿರಬೇಕು ಅಂತ ಹೇಳಿ ಪದ್ಯದ ಸಾಲು ಇದು. ಹಾಗಾಗಿ ಫಸ್ಟ್ ಮೇನಲ್ಲಿರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಇ ಚಂದಾಗೊಂದಿರಬೇಕು, ಚಂದಾಗೊಂದಿರಬೇಕು ಅಲ್ವಾ? ಇನ್ನ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಹಾಗೆ ಅದಕ್ಕೆ ಉತ್ತರವನ್ನ ನೋಡ್ತಾ ಹೋಗೋಣ. ಯಾರ ಕಂಬನಿಯನ್ನು ರಸಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ಆಪ್ಷನ್ ಆ ಬಡವರ, ಆಪ್ಷನ್ ಅ ಶೋಷಿತರ, ಆಪ್ಷನ್ ಇ ಶ್ರಮಜೀವಿಗಳ, ಆಪ್ಷನ್ ಇ ಕ್ರಿಸ್ತರ. ಯಾರ ಕಂಬನಿಯನ್ನ ಒರೆಸಿ ಜೀಸಸ್ ದಿನನಿತ್ಯ ಶಿಲುಬೆಯನ್ನ ಏರಿದ್ದಾನೆ? Yes, very good. Option ಆ ಶೋಷಿತರ. ಸುಮ್ಮನೆ ವಿಡಿಯೋನ ನೋಡ್ತಾ ಕೂತ್ಕೋಬೇಡಿ. ನಾನು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಲೈವ್ ಚಾಟ್ ನಲ್ಲಿ ಅಥವಾ ಕಮೆಂಟ್ಸ್ ನಲ್ಲಿ ಉತ್ತರವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿ ಹೇಳ್ತಾ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಎಣ್ಣೆಯಲ್ಲಿ ನೆನೆದ ಬತ್ತಿ ಹೇಗೆ ಕಾಣುತ್ತಿದೆ? ಆಪ್ಷನ್ ಆ ಬೆಳಕನ್ನು ನೀಡುವ ದೀಪದಂತೆ, ಆಪ್ಷನ್ ಆ ಪ್ರಕಾಶಿಸುವ ಬೆಳಕಂತೆ, ಆಪ್ಷನ್ ಇ ಮಿಂದು ಮಡಿಯುಟ್ಟ ಭಕ್ತನಂತೆ, ಆಪ್ಷನ್ ಇ ನೆನೆದ ಬತ್ತಿಯಂತೆ. ಎಣ್ಣೆಯಲ್ಲಿ ನೆನೆದ ಬತ್ತಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಮಿಂದು ಮಡಿಯುಟ್ಟ ಭಕ್ತನ ಹಾಗೆ ಕಾಣಿಸ್ತಾ ಇದೆ. ಆಪ್ಷನ್ ಇ ಸರಿಯಾದ ಉತ್ತರ. ಮಿಂದು, ಮಿಂದು ಅಂದ್ರೆ ಸ್ನಾನ ಮಾಡಿ ಅಂತ ಹೇಳಿ, ಮಿಂದು ಮಡಿಯುಟ್ಟ ಭಕ್ತನಂತೆ.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕೊನೆಯಿಲ್ಲದ ನಗು, ಮೊನೆಯಿಲ್ಲದ ನಗು, ಆಕಾಶದಲ್ಲಿ ಕಾರ್ಮೋಡ ಕವಿಸುವ ನಗು, ಮಳೆ ಸುರಿಸುವ ನಗು, ಹೊಳೆ ಹರಿಸುವ ನಗು, ಬೆಳೆ ಬೆಳೆಸುವ ನಗು, ದನ ಜನ ಎಲ್ಲಾ ಕೂಡಿ ನಗುತ್ತೇವೆ, ಒಮ್ಮೆ ನಕ್ಕೇ ನಗುತ್ತೇವೆ. ಈ ಮಾತಿನ ಒಳ ಅರ್ಥ ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ವಾಕ್ಯವನ್ನ ನೀಟಾಗಿ ಓದಿ ಅರ್ಥ ಮಾಡ್ಕೊಳ್ಳಿ, ನಂತರ ಆಯ್ಕೆಗಳನ್ನ ಗಮನಿಸಿ. ಪ್ರಕೃತಿಯೊಂದಿಗೆ ಪ್ರತೀಕಾರದ ನಗು, ಆಪ್ಷನ್ ಆ ದ್ವೇಷದಿಂದ ಕೂಡಿದ ವೆಸ್ಟ್ ಹಿತದ ನಗುವಿನ ಆಶಾವಾದ, ನಂತರ ಆಪ್ಷನ್ ಇ ದ್ವೇಷವಿಲ್ಲದ ಸಮಷ್ಟಿ ಹಿತದ ನಗುವಿನ ಆಶಾವಾದ, ಆಪ್ಷನ್ ಇ ಕೇಡು ಬಯಸಿದವರ ಸೇಡು ತೀರಿಸಿದ ನಗು. ಅಂದ್ರೆ ಈ ನಗು ಯಾವ ಪ್ರಕಾರಕ್ಕೆ ಸೇರಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಅಂದ್ರೆ ದ್ವೇಷವಿಲ್ಲದ ಸಮಷ್ಟಿ ಹಿತದ ನಗುವಿನ ಆಶಾವಾದ, ಆಪ್ಷನ್ ಇ ಸರಿಯಾದ ಉತ್ತರ. ನಂತರ ಐದನೇ ಪ್ರಶ್ನೆಯನ್ನ ಗಮನಿಸಿ. ಎ ಆರ್ ಕೃಷ್ಣಶಾಸ್ತ್ರಿಗಳು ಎಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು? Option A Secunderabad, option A Allahabad, option E Ahmedabad, option E Hyderabad. A R Krishna ಶಾಸ್ತ್ರಿಗಳು ಹೈದರಾಬಾದ್ನಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಹಾಗಾಗಿ ಆಪ್ಷನ್ ಇ ಹೈದರಾಬಾದ್ ಅನ್ನೋದು ಸರಿಯಾದ ಉತ್ತರ. ತುಂಬಾ ದೊಡ್ಡದಾಗಿರ್ತಕ್ಕಂಥ ಉತ್ತರಗಳನ್ನ ನಾನು ಇಲ್ಲಿ ಬರೀತಾ ಇಲ್ಲ, ಜಸ್ಟ್ ಆಪ್ಷನ್ಸ್ ನ ಬರೀತಾ ಇದ್ದೀನಿ. ನೀವು ಪರೀಕ್ಷೆನಲ್ಲಿ ಬರೀಲೇಬೇಕಾಗತ್ತೆ. ನಂತರದ ಪ್ರಶ್ನೆ ನೋಡಿ, ಮನೋರಮೆ ಬಹುಮಾನವಾಗಿ ಏನನ್ನ ಕೊಡುವೆನೆಂದಳು? ಆಪ್ಷನ್ ಆ ಎನ್ನನೇ ನೀನೀವೆಂ, ಆಪ್ಷನ್ ಆ ನೀವೇ ನೀನೀವೆಂ ಎನ್ನನೆ, ಆಪ್ಷನ್ ಇ ಎನ್ನನೆ ಆ ನೀವೆಂ, ಆಪ್ಷನ್ ಇ ನೀನೀವೆಂ ನನ್ನನೆ. ಇದಕ್ಕೆ ಸರಿಯಾದಂತಹ ಉತ್ತರ ಏನಪ್ಪಾ? ಮನೋರಮೆ ಬಹುಮಾನವಾಗಿ ಏನನ್ನ ಕೊಡ್ತೀನಿ ಅಂತ ಹೇಳಿದ್ಲು ಅಂದ್ರೆ ಎನ್ನನೆ ಆ ನೀವೆಂ, ಅಂದ್ರೆ ನನ್ನನ್ನೇ ನಿನಗೆ ಕೊಡ್ತೇನೆ ಅಂತ ಹೇಳಿ ಆಪ್ಷನ್ ಇ ಎನ್ನನೆ ಆ ನೀವೆಂ. ನಂತರ ಏಳನೇ ಪ್ರಶ್ನೆ, ಹಳ್ಳಿಯ ಹೋಟೆಲಿನಲ್ಲಿ ಈಗ ಸಿನಿಮಾ ದೇವತೆಗಳ ದರ್ಶನವೂ ಆಗುತ್ತದೆ. ಒಂದು ಕಡೆ ತಿರುಪತಿ ವೆಂಕಟೇಶ್ವರನ ಫೋಟೋ ನೇತಾಡುತ್ತಿದ್ದರೆ ಇನ್ನೊಂದು ಕಡೆ ಐಶ್ವರ್ಯ ರೈ, ಹೇಮಾ ಮಾಲಿನಿ, ಧರ್ಮೇಂದ್ರರ ಕ್ಯಾಲೆಂಡರುಗಳು ಶೋಭಿಸುತ್ತವೆ ಎಂದು ಲೇಖಕರು ಹೇಳಲು ಕಾರಣ ಏನು ಅಂತ ಕೇಳ್ತಿದ್ದಾರೆ. ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಅ ನಗರದಲ್ಲಿಲ್ಲದ ಫೋಟೋಗಳು ಹಳ್ಳಿಯ ಚಹಾ ಅಂಗಡಿಯಲ್ಲಿ ಇವೆ. ಆಪ್ಷನ್ ಅ ಅಷ್ಟರ ಮಟ್ಟಿಗೆ ಬದಲಾಗದ ಹಳ್ಳಿಯ ಫಳಾರದ ಹೋಟೆಲ್ಗಳು. ಆಪ್ಷನ್ ಇ ಅಷ್ಟರ ಮಟ್ಟಿಗೆ ಆಕರ್ಷಕವಾಗಿ ಸಿನಿಮಾ ತಾರೆಯರು ಕಾಣುತ್ತಾರೆ. ಆಪ್ಷನ್ ಇ ಅಷ್ಟರ ಮಟ್ಟಿಗೆ ನವೀನತೆಯ ಗಾಳಿ ಹಳ್ಳಿಯ ಚಹಾ ಫಳಾರದ ಅಂಗಡಿಯಲ್ಲಿ ಬೀಸಿದೆ. ಆಪ್ಷನ್ ನಾಲ್ಕು ಏನಿದೆಯಲ್ವಾ ಆಪ್ಷನ್ ಇ ಅದು ಸರಿಯಾದಂತ ಉತ್ತರ. ಅಷ್ಟರ ಮಟ್ಟಿಗೆ ನವೀನತೆಯ ಗಾಳಿ ಹಳ್ಳಿಯ ಹೋಟೆಲ್ಗಳಲ್ಲಿ, ಅದರಲ್ಲೂ ಚಹಾ ಹೋಟೆಲ್ಗಳಲ್ಲಿ ಬೀಸಿದೆ ಅಂತಕ್ಕಂಥದ್ದು. ನಂತರ ಎಂಟನೇ ಪ್ರಶ್ನೆ, ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ಯಾರಿಗೆ ಸೂಚಿಸಿದನು? ಆಪ್ಷನ್ ಆ ರಮೇಶ್ ಬಾಬುಗೆ, ಆಪ್ಷನ್ ಅ ಶಂಕರಪ್ಪನಿಗೆ, ಆಪ್ಷನ್ ಇ ರಾಮಪ್ಪನಿಗೆ, ಆಪ್ಷನ್ ಇ ನಾಗರಾಜನಿಗೆ. ರೇಂಜರ್ ಆನೆಗೆ ಶೂಟ್ ಮಾಡೋ ಮಾಡು ಅಂತ ಹೇಳಿ ಯಾರಿಗೆ ಹೇಳ್ತಾರೆ ಅಂತ ಹೇಳಿದ್ರೆ ನಾಗರಾಜನಿಗೆ ಹೇಳ್ತಾನೆ. ಹಾಗಾಗಿ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಇ ನಾಗರಾಜನಿಗೆ. ನಂತರ ನೋಡಿ ಒಂಬತ್ತನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಒಂಬತ್ತನೇ ಪ್ರಶ್ನೆ, ನಿರೂಪಕರಿಗೆ ಯಾವ ಕೆಲಸ ಕಾಯಂ ಆಗಿತ್ತು? ಆಪ್ಷನ್ ಆ ಕರೆಂಟ್ ಬಿಲ್ ಕಟ್ಟುವ ಕೆಲಸ, ಆಪ್ಷನ್ ಆ ದುರ್ಗಪ್ಪನಿಗೆ ಇನಾಮ್ ಕೊಡುವ ಕೆಲಸ, ಆಪ್ಷನ್ ಇ ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವ ಕೆಲಸ, ಆಪ್ಷನ್ ಇ ಖಾನ್ ಸಾಹೇಬರ ಹತ್ತಿರ ಜಗಳ ಮಾಡುವ ಕೆಲಸ. ನಿರೂಪಕರಿಗೆ ಯಾವ ಕೆಲಸ ತುಂಬಾನೇ ಕಾಯಂ ಆಗಿತ್ತು ಅಂತ ಹೇಳಿದ್ರೆ ಆ ಗೇರ್ ಬಾಕ್ಸ್ ಅನ್ನ ಬಿಚ್ಚಿ ಪದೇ ಪದೇ ರಿಪೇರಿ ಮಾಡ್ತಕ್ಕಂತ ಕೆಲಸ. ಹಾಗಾಗಿ ಆಪ್ಷನ್ ಇ ಸರಿಯಾದ ಉತ್ತರ. ನಂತರ ಫಸ್ಟ್ ಮೇನಿನ ಕೊನೆಯ ಪ್ರಶ್ನೆ ಈ ರೀತಿಯಾಗಿದೆ. ಏನ್ ಸ್ವಾಮಿ ಸಾಯೋದಕ್ಕೆ ಹೆದ್ರೋದ ನಾನ್ ಅಂತ ತಿಳ್ಕೊಂಡ್ರಾ? ಲೈನ್ ಮ್ಯಾನ್ ಕೆಲ್ಸಕ್ಕೆ ಸೇರಿದ್ಮೇಲೆ ಪ್ರಾಣದ ಆಸೆ ಇಟ್ಕೊಂಡ್ರೆ ಆಗತ್ತಾ ಎಂದು ದುರ್ಗಪ್ಪ ಹೇಳಲು ಕಾರಣ? ಆಪ್ಷನ್ ಆ ಇಡೀ ಜಗತ್ತಿನಲ್ಲೇ ಸುಲಭದ ಭಯವಿಲ್ಲದ ಕೆಲಸ ಎಂದು, ಆಪ್ಷನ್ ಆ ಸಾಯುವುದಕ್ಕೆ ಯಾರು ಹೆದರುವುದಿಲ್ಲವೋ ಅವರ ಕೆಲಸ ಮಾತ್ರ ಎಂದು, ಆಪ್ಷನ್ ಇ ಲೈನ್ ಮ್ಯಾನ್ ಕೆಲಸವು ಹೆದರದವರಿಗೆ ಮಾತ್ರ ಎಂದು, ಆಪ್ಷನ್ ಇ ತನ್ನ ಕೆಲಸ ಇಡೀ ಜಗತ್ತಿನಲ್ಲೇ ಅತ್ಯಂತ ಅಪಾಯಕಾರಿ ಕೆಲಸ ಎಂದು. ಅಂದ್ರೆ ಇಲ್ಲಿ ಏನ್ ಸ್ವಾಮಿ ಸಾಯೋದಕ್ಕೆ ಹೆದ್ರೋವ ನಾನ್ ಅಂತ ತಿಳ್ಕೊಂಡ್ರಾ, ಲೈನ್ ಮ್ಯಾನ್ ಕೆಲ್ಸಕ್ಕೆ ಸೇರಿದ್ಮೇಲೆ ಪ್ರಾಣದ ಆಸೆ ಇಟ್ಕೊಂಡ್ರೆ ಆಗುತ್ತಾ ಅಂತ ಹೇಳಿ ದುರ್ಗಪ್ಪ ಹೇಳ್ತಾನೆ. ಆತನ ಮಾತಿನ ತಾತ್ಪರ್ಯ ಏನು ಅಂತ ಹೇಳಿದ್ರೆ ತನ್ನ ಕೆಲಸ ಇಡೀ ಜಗತ್ತಿನಲ್ಲಿ ಅತ್ಯಂತ ಅಪಾಯಕಾರಿ ಅಂತಕ್ಕಂಥದ್ದು. ಹಾಗಾಗಿ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಇ. ಇನ್ನ ನಂತರ ನೋಡಿ ಸೆಕೆಂಡ್ ಮೇನ್ ಅನ್ನ ನೋಡ್ತಾ ಹೋಗೋಣ. ಅಂದ್ರೆ ಫಸ್ಟ್ ಮೇನಲ್ಲೇ ಆ ಅಂತಕ್ಕಂತಹ ಮೇನು. ಇಲ್ಲಿ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು ಐದು ಬಿಟ್ಟ ಸ್ಥಳಗಳಿರುತ್ತೆ. ಮೇಲ್ಗಡೆ ಆವರಣದಲ್ಲಿ ಉತ್ತರಗಳನ್ನ ಕೊಟ್ಟಿರ್ತಾರೆ, ನೀವು ಅಲ್ಲೇ ಚೂಸ್ ಮಾಡ್ಬಿಟ್ಟು ಬರೀಬೇಕಾಗತ್ತೆ. ಹನ್ನೊಂದನೇ ಪ್ರಶ್ನೆ, ಲೇಖಕಿಯ ಪತಿಯನ್ನು ಡ್ಯಾಶ್ ರೂಮಿಗೆ ಕರೆದೊಯ್ದರು. ಯಾವ room? Yes, very good, sonography. ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸೋನೋಗ್ರಫಿ. ಫಿಲ್ the ಬ್ಲಾಂಕ್ಸ್ಗೆ ಇದು ಸರಿಯಾದ ಉತ್ತರ. ನಂತರ ಹನ್ನೆರಡನೇ ಪ್ರಶ್ನೆ, ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು? C N R Rao. C N R Rao. ನಂತರ ಪ್ರಶ್ನೆ ಸಂಖ್ಯೆ ಹದಿಮೂರು, ಕಲಾಂ ಅವರು ಯಾವ ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿದ್ದರು? ಅಣ್ಣಾಮಲೈ. ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಣ್ಣಾಮಲೈ. ನಂತರ ಪ್ರಶ್ನೆ ಹದಿನಾಲ್ಕು, ಡ್ಯಾಶ್ ಗದ್ಯದಲ್ಲಿ ಕತೆ ಹೇಳೆಂದು ಮನೋರಮೆ ಕೇಳುವಳು. ಯಾವುದು ಅದು ಪಾಠ? ರುದ್ಯಮಪ್ಪ.
ನಂತರ ಪ್ರಶ್ನೆ ಸಂಖ್ಯೆ ಹದಿನೈದು, ಹಳ್ಳಿಯ ಹೋಟೆಲ್ ಎಂದರೆ ಏನೆಂದು ತಿಳಿದಿದ್ದೀರಿ ಸ್ವಾಮಿ? ಅದೊಂದು ಡ್ಯಾಶ್ ಕೂಟ. ಇದಕ್ಕೆ ಸರಿಯಾದಂತ ಉತ್ತರ ಸಾರ್ವಜನಿಕರ, ಸಾರ್ವಜನಿಕರ ಕೂಟ ಅಲ್ವಾ? ಇನ್ನ ನೆಕ್ಸ್ಟ್ ಮೇನ್ ನೋಡಿ, ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಐದು ಅಂಕಗಳಿಗೆ. ಮೊದಲು ನಾನು ಈ ಸೈಡ್ ಅಲ್ಲಿ ಇರ್ತಕ್ಕಂಥ, ಅಂದ್ರೆ ಎ ಸೈಡ್ ನಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳನ್ನೆಲ್ಲ ಓದ್ಬಿಡ್ತೀನಿ, ನಂತರ ಬಿ ಸೈಡ್ ನಲ್ಲಿ ಇರ್ತಕ್ಕಂಥ ಉತ್ತರಗಳನ್ನ ಓದ್ತೀನಿ. ನೀವು ಗೆಸ್ ಮಾಡಿ ಯಾವ ಪ್ರಶ್ನೆಗೆ ಯಾವ ಸರಿಯಾದಂತ ಉತ್ತರ ಅಂತ ಹೇಳಿ. ನೋಡಿ, ಹದಿನಾರನೇ ಪ್ರಶ್ನೆ ಭಕ್ತಿ ಭಂಡಾರಿ, ಹದಿನೇಳನೇ ಪ್ರಶ್ನೆ ಮುನ್ನೂರ ಅರವತ್ತಾರು ವಚನಗಳು, ಪ್ರಶ್ನೆ ಹದಿನೆಂಟು ಕುಮಾರವ್ಯಾಸ, ಹತ್ತೊಂಬತ್ತು ಜಾಲಿಯ ಮರದಂತೆ, ಇಪ್ಪತ್ತು ಕೆ ಎಸ್ ನಿಸಾರ್ ಅಹಮದ್. ಈ ಸೈಡ್ ಅಲ್ಲಿ ನೋಡಿ, ಆ ಸಾಮಾನ್ಯ ಶಕ ಸಾವಿರದ ನಾನೂರು, ಅ ಮುಳ್ಳಾಗಬೇಡ ಹೂವಾಗು, ಆಪ್ಷನ್ ಇ ವ್ಯಕ್ತಿಪರ ಕವನಗಳು, ನಂತರ ಇ ಆಕಾಶಕ್ಕೆ ಕಳುಹಿಸಿದ ದೀಪ, ಉ ಕೋಶಾಧಿಕಾರಿ, ಉ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಇಲ್ಲಿ ಮೊದಲನೇ ಪ್ರಶ್ನೆ ಭಕ್ತಿ ಭಂಡಾರಿ ಅಂತ ಇದೆ ಅಲ್ವಾ? ಭಕ್ತಿ ಭಂಡಾರಿಗೆ ಸರಿಯಾದಂತ ಉತ್ತರ ಕೋಶಾಧಿಕಾರಿ ಅಂತಕ್ಕಂಥದ್ದು. ಮುನ್ನೂರ ಅರವತ್ತಾರು ವಚನಗಳು, ಇದಕ್ಕೆ ಸರಿಯಾದ ಉತ್ತರ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಕುಮಾರವ್ಯಾಸ ಸಾಮಾನ್ಯ ಶಕ ಸಾವಿರದ ನಾನೂರು ಅವ್ರು ಹುಟ್ಟಿದಂತಹ ಕಾಲ. ಜಾಲಿಯ ಮರದಂತೆ, ಮುಳ್ಳಾಗಬೇಡ ಹೂವಾಗು, ಕೆ ಎಸ್ ನಿಸಾರ್ ಅಹಮದ್ ವ್ಯಕ್ತಿಪರ ಕವನಗಳು. ಇನ್ನ ನಂತರ ಆ ಮೇನನ್ನ ನೋಡ್ತಾ ಹೋಗೋಣ. ಯಾವ್ದಾದ್ರು ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರವನ್ನ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ಕ್ವಶನ್ಸ್ ನ ಹೇಳ್ತೇನೆ, ಟಿಕ್ ಮಾಡ್ಕೊಳ್ಳಿ ನೀವು ಓದ್ತಕ್ಕಂತಹ ಪುಸ್ತಕದಲ್ಲಿ. ಪ್ರಶ್ನೆ ಇಪ್ಪತ್ತೊಂದು, ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು? ಇಪ್ಪತ್ತೆರಡನೇ ಪ್ರಶ್ನೆ, ದನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು? ಇಪ್ಪತ್ಮೂರನೇ ಪ್ರಶ್ನೆ, ಮುಂಬೈನ ಅವಸರದ ಜೀವನದ ಚಿತ್ರಕ್ಕೆ ಎರಡು ಉದಾಹರಣೆಯನ್ನ ಕೊಡಿ. ಇನ್ನ ಇಪ್ಪತ್ನಾಲ್ಕನೇ ಪ್ರಶ್ನೆ, ಮುದುಕಿಯು ಯಾರನ್ನ ಏನೆಂದು ಪ್ರಾರ್ಥಿಸುವಳು? ಇನ್ನ ನಂತರದ ಮೇಲೆ ಯಾವ್ದಾದ್ರು ಎರಡು ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಗದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಒಟ್ಟು ನಾಲ್ಕು ಅಂಕಗಳಿಗೆ ಈ ರೀತಿಯಾಗಿದೆ ಪ್ರಶ್ನೆ. ಡಾಕ್ಟರ್ ಚಂದ್ರಪ್ಪ ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಕೊಟ್ಟ ಅಭಿಪ್ರಾಯ ಏನು? ಇಪ್ಪತ್ತಾರನೇ ಪ್ರಶ್ನೆ, ಕೈಗಾರಿಕೋದ್ಯಮಿಗಳಿಂದ ಕಾಡು ನಾಶವಾದ್ದು ಹೇಗೆ? ಇಪ್ಪತ್ತೇಳನೇ ಪ್ರಶ್ನೆ, ದಣಿ ದಣಿಯ ಬಡಿತದಿಂದ ಗುಡ್ಡ ಬಂಧ ಮುಕ್ತನಾದದ್ದು ಹೇಗೆ? ಇಪ್ಪತ್ತೆಂಟನೇ ಪ್ರಶ್ನೆ, ಕಲಾಂ ಹೆಸರು ಹೇಳಿದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು? ಇನ್ನ ನಂತರದ ಮೇಲೆ ನೋಡಿ, ಇಲ್ಲಿ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿನೇ ಇದು ಕೂಡ. ಆ ನಂತರ ಇದು ಕೃಷ್ಣೇಗೌಡರ ಆನೆ ದೀರ್ಘಗದ್ಯಕ್ಕೆ ಸಂಬಂಧಿಸಿದಂತೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು? ನಂತರ ಸೊರಗಿದ್ದ ಆನೆಯನ್ನ ಕೃಷ್ಣೇಗೌಡ ಹೇಗೆ ಸಾಕಿದ?
ಮೂವತ್ತೊಂದನೇ ಪ್ರಶ್ನೆ, ನಾಗರಾಜ ದುರ್ಗಪ್ಪನ ಮೇಲೆ ಏನೆಂದು ರೇಗಿದನು? ಮೂವತ್ತೆರಡನೇ ಪ್ರಶ್ನೆ, ಅರಣ್ಯ ಇಲಾಖೆಯವರು ನಾಗರಾಜನನ್ನ ಕುರಿತು ಏನೆಂದು ಜಾಹೀರಾತು ನೀಡಿದರು? ಇದಾದ ನಂತರ ಈ ಮೇನನ್ನ ಕೊಟ್ಟಿದ್ದಾರೆ. ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನ ಬರೆಯಿರಿ ಅಂತ ಹೇಳಿ. ಇಲ್ಲಿ ಎರಡು ವಾಕ್ಯದ ಸಂದರ್ಭವನ್ನ ನೀವು ಬರೀಬೇಕಾಗತ್ತೆ. ಒಂದೊಂದು ಸಂದರ್ಭಕ್ಕೆ ಮೂರು ಅಂಕಗಳಿರುತ್ತೆ. ಇಲ್ಲೂ ಅಷ್ಟೇನೆ, ಫಸ್ಟು ಆ ಪದ್ಯ ಭಾಗ, ಆಮೇಲೆ ಗದ್ಯ ಭಾಗ, ಆಮೇಲೆ ಆ ದೀರ್ಘ ಗದ್ಯದ ಬಗ್ಗೆ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ, ಕೆಲವಂ ಬಲ್ಲರಿಂದ ಕಲ್ತು, ಇದು ಪುಲಿಗೆರೆ ಸೋಮನಾಥ ಅವರು ರಚನೆ ಮಾಡಿರ್ತಕ್ಕಂತಹ ವಚನಗಳು ಪದ್ಯ. ಬೆಣ್ಣೆಯಾಗುವ ಕರ್ಮ ತಪ್ಪಿದ್ದಲ್ಲ, ಟಿ ಯಲ್ಲಪ್ಪ ಅವರು ರಚನೆ ಮಾಡಿರ್ತಕ್ಕಂಥ ಹತ್ತಿ ಚಿತ್ತ ಮತ್ತು ಪದ್ಯದ ಸಾಲು. ಗಂಜಿಗೂ ಗತಿ ಇಲ್ಲ, ಸುಕನ್ಯಾ ಮಾರುತಿಯವರ ಒಮ್ಮೆ ನಗುತ್ತೇವೆ ಪದ್ಯ. ಇನ್ನ ನಂತರ ನೋಡಿ, ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಗದ್ಯ ಭಾಗಕ್ಕೆ ಸಂಬಂಧಿಸಿದಂತೆ. ಈ ಮುಟ್ಟುವಿಕೆ ನಾನು ಊಹಿಸದೆ ಇದ್ದದ್ದನ್ನ ಮಾಡಿದೆ, ಪಿ ಲಂಕೇಶ್ ಅವರ ಮುಟ್ಟಿಸಿಕೊಂಡವನು ಪಾಠದ ಸಾಲಿದು. ಕನ್ನಡಿಗರು ಮೊದಲು ಕನ್ನಡದವರಾಗಬೇಕು, ಹಾಮಾನಾಯಕ್ ಅವರ ಕನ್ನಡವನ್ನ ಕಟ್ಟುವ ಕೆಲಸ ಪಾಠದ್ದು. ಇನ್ನ ನಂತರ ಯಾವ್ದಾದ್ರು ಒಂದು ವಾಕ್ಯದ ಸಂದರ್ಭ ಸ್ವಾರಸ್ಯ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ, ಕೃಷ್ಣೇಗೌಡರ ಆನೆ ದೀರ್ಘ ಗದ್ಯ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು, ಇದು ಕೂಡ ಅಷ್ಟೇ ಕೃಷ್ಣೇಗೌಡರ ಆನೆ ಗದ್ಯದ್ದು. ಇನ್ನ ನಂತರ ಈ ವಿಭಾಗದಲ್ಲಿ ಐದಾರು ವಾಕ್ಯಗಳಿಗೆ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನ ಗಮನಿಸಿ. ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನ ವಿವರಿಸಿ. ಪ್ರಶ್ನೆ ನಲವತ್ತೊಂದು, ತನಗೊದಗಿದ ಸಂಕಟವನ್ನ ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತದ ನುಡಿಗಳು ಯಾವುವು? ನಲವತ್ತೆರಡನೇ ಪ್ರಶ್ನೆ, ಗರತಿಯು ತಾಯಿ ಮತ್ತು ತವರನ್ನ ಹೇಗೆ ನೆನೆಯುತ್ತಾಳೆ, ಹೇಗೆ ಹರಸುತ್ತಾಳೆ? ನಲವತ್ಮೂರನೇ ಪ್ರಶ್ನೆ, ಬೆಳಗು ಜಾವ ಕವನದ ಮೂಲಕ ಕವಿ ಬೇಂದ್ರೆ ಯುವ ಜನಾಂಗಕ್ಕೆ ಕೊಟ್ಟಿರ್ತಕ್ಕಂತಹ ಕರೆ ಏನು ಅಂತ ಹೇಳಿ. ನಂತರ ನೋಡಿ ಇಲ್ಲಿ ಒಂದು ಪ್ರಶ್ನೆಗೆ ಐದಾರು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ವಾಲ್ಪರೆಗೆ ಬಂದ ಮಾರ್ಷ್ ಅಲ್ಲಿ ಹೇಗೆ ನೆಲೆಯೂರಿದ ವಿವರಿಸಿ. ನಂತರ ಕಮಲಾ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ, ಅದನ್ನ ಅವರು ನಿವಾರಿಸಿಕೊಂಡಂತಹ ಬಗೆ ಹೇಗೆ? ಇನ್ನು ನಲವತ್ತಾರನೇ ಪ್ರಶ್ನೆ, ಮುಸುರೆ ಪಾತ್ರೆಗಳು ನೀರು ಪಾಲಾದುದು ಹೇಗೆ, ಅವುಗಳನ್ನ ಮೇಲೆತ್ತೋದಕ್ಕೆ ಏನು ಪ್ರಯತ್ನವನ್ನ ಮಾಡಿದ್ರು ಅಂತ. ಇನ್ನು ನಂತರ ಕೃಷ್ಣೇಗೌಡರ ಆನೆ ಪಾಠಕ್ಕೆ ಸಂಬಂಧಿಸಿದಂತೆ ಯಾವ್ದಾದ್ರು ಒಂದು ಕ್ವಶನ್ಗೆ ಆನ್ಸರ್ ಅನ್ನ ಮಾಡ್ಬೇಕು ನಾಲ್ಕು ಅಂಕಗಳಿಗೆ. ಪೋಸ್ಟ್ಮನ್ ಜಬ್ದಾರನ ಬವಣೆಗಳನ್ನ ನಿರೂಪಕರು ಹೇಗೆ ವಿವರಿಸಿದ್ದಾರೆ? ಇನ್ನ ನಲವತ್ತೆಂಟನೇ ಪ್ರಶ್ನೆ, ಡ್ರೈವರ್ ಅಬ್ಬಾಸ್ ಕ್ಲೀನರ್ ಕೃಷ್ಣನ ಸಾವಿನ ಸಂದರ್ಭವನ್ನ ವಿವರಿಸಿ ಅಂತ ತಿಳ್ಕೊಟ್ಟಿದ್ದಾರೆ. ಇನ್ನು ನಂತರ ಹೂ ವಿಭಾಗಕ್ಕೆ ಬಂದ್ರೆ ಇಲ್ಲಿ ಭಾಷಾಭ್ಯಾಸ ಇದೆ, ಈ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳಿದೆ, ಗಮನಿಸೋಣ. ಮೊದಲನೇದಾಗಿ ಎರಡು ಪದಗಳಿಗೆ ಸಮಾನ ಅರ್ಥಗಳನ್ನ ಬರೆಯಿರಿ, ಸಮಾನಾರ್ಥಕ ಪದಗಳನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮನ್ಮಥ, ಬಾಯಾರಿಕೆ, ಕಡಲು, ಮೂರ್ ಪದ ಕೊಟ್ಟಿದ್ದಾರೆ. ನೀವು ಯಾವ್ದಕ್ಕಾದ್ರೂ ಎರಡಕ್ಕೆ ಬರೆದ್ರೆ ಸಾಕಾಗತ್ತೆ. ಮನ್ಮಥ, ಮನ್ಮಥಗೆ ಇನ್ನೊಂದು ಸಮಾನಾರ್ಥಕ ಪದ ಅನಂಗ ಅಂತ ಹೇಳಿ. ಬಾಯಾರಿಕೆ, ಬಾಯಾರಿಕೆ ಅಂದ್ರೆ ತೃಷೆ ಅಂತ ಹೇಳಿ ಬರುತ್ತೆ. ಕಡಲು ಸಮುದ್ರ. ಇನ್ನು ನಂತರ ಐವತ್ತನೇ ಪ್ರಶ್ನೆ, ಎರಡು ಪದಗಳಲ್ಲಿರ್ತಕ್ಕಂತಹ ಕಾಲ ಸೂಚಕಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ನಡೆಸುವಳು, ನಡೆಸುವಳು ಅಂತ ಇದೆ. ವಾ ಅಂತ ಹೇಳಿ ಕಾಲಸೂಚಕ ಪ್ರತ್ಯಯ ಬಂದಿರೋದ್ರಿಂದ ಇದು ಭವಿಷ್ಯತ್ ಕಾಲ ಆಗುತ್ತೆ. ಹೋಯಿತು ಅಂತ ಇದೆ, ಭೂತಕಾಲ ಆಗುತ್ತೆ. ಬರುತ್ತಿದ್ದರು ವರ್ತಮಾನ ಕಾಲ ಆಗುತ್ತೆ. ಎರಡು ಪದದ ಶಬ್ದಾರ್ಥ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಡಂಬಟ್ಟು, ಒಡಂಬಟ್ಟು ಅಂದ್ರೆ ಜೊತೆಯಾಗಿ. ಅನುಜಾತ ಅಂದ್ರೆ ತಮ್ಮ ಸಹೋದರ. ಸಲಿಲ, ಸಲಿಲ ಅಂದ್ರೆ ನೀರು ಅಥವಾ ಜಲ. ನಂತರ ಎರಡು ಪದಗಳಿಗೆ ನಿಷೇಧಾರ್ಥಕ ಬರೆಯಿರಿ. ನಿಷೇಧಾರ್ಥಕ ಅಂದ್ರೆ ಕ್ರಿಯೆಯಲ್ಲಿ ನಡೆದಿಲ್ಲ ಅಂತ ಹೇಳಿ ಹೇಳ್ತಕ್ಕಂಥದ್ದು. ನೋಡಿದನು ನೋಡನು, ಕೇಳಿದನು ಕೇಳಳು, ತಿಂದನು ತಿನ್ನನು. ಇನ್ನ ನಂತರ ಎರಡು ಪದಗಳ ತದ್ಭವ ರೂಪ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಸಾದ ಪ್ರಸಾದ, ಪಳ್ಳ ಹಳ್ಳ, ವಿಭು ರಾಜ. ಇನ್ನ ನಂತರ ನಾನಾರ್ಥಗಳನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದ್ರೆ ಒಂದೇ ಪದಕ್ಕಿರ್ತಕ್ಕಂಥ ಎರಡು ಅರ್ಥ. ಮಡಿ, ಮಡಿ ಅಂದ್ರೆ ಒಂದು ಪದದ ಅರ್ಥ ಶುದ್ಧ ಅಂತ ಹೇಳಿ, ಇನ್ನೊಂದು ಅರ್ಥ ಸಾವು ಅಂತ ಬರುತ್ತೆ. ತೊರೆ, ತೊರೆ ಅಂದ್ರೆ ಬಿಟ್ಟು ಬಿಡು ಅಥವಾ ಬಿಡು ಅನ್ನೋದು ಒಂದು ಅರ್ಥ ಆದ್ರೆ ನೀರು ಹರಿತಕ್ಕಂತಹ ಜಾಗ ಅನ್ನೋದು ಇನ್ನೊಂದು ಅರ್ಥ. ನಂತರ ಕರ, ಕರ ಅಂದ್ರೆ ಕೈ ಅಂತಕ್ಕಂಥ ಒಂದು ಅರ್ಥ ಬರುತ್ತೆ. ಇನ್ನೊಂದು ಅರ್ಥದಲ್ಲಿ ತೆರಿಗೆ ಅಂತಕ್ಕಂಥದ್ದು ಕೂಡ ಬರುತ್ತೆ. ಇನ್ನು ನಂತರದ ಮೇಲೆ ಯಾವ್ದಾದ್ರು ಒಂದು ವಿಷಯ ಕುರಿತು ಪ್ರಬಂಧವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಪ್ರಬಂಧವನ್ನ ಬರೀತಕ್ಕಂಥ ಸಂದರ್ಭದಲ್ಲಿ ಪೀಠಿಕೆ, ವಿಷಯದ ವಿವರಣೆ, ಉಪಸಂಹಾರ ಎಲ್ಲಾ ಹಂತಗಳನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಪ್ರಬಂಧದ ವಿಷಯ ಈ ರೀತಿಯಾಗಿದೆ. ನನ್ನ ಕನ್ನಡ, ನಾನು ಕನ್ನಡಿಗ, ನನ್ನ ಕರ್ನಾಟಕ, ಅಥವಾ ಮಾನಸಿಕ ಆರೋಗ್ಯ ಹಾಗೂ ದೈಹಿಕ ಆರೋಗ್ಯ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ಟಾಪಿಕ್ ಅಲ್ಲಿ ಯಾವ್ದಾದ್ರು ಬರೀಬಹುದು. ಇನ್ನು ಕೊನೆಯದಾಗಿ ಲೆಟರ್ ರೈಟಿಂಗ್ ಕೊಟ್ಟಿದ್ದಾರೆ. ಲೆಟರ್ ರೈಟಿಂಗ್ ಕೂಡ ನಾಲ್ಕು ಅಂಕಗಳಿಗೆ ಇದೆ. ಇಲ್ಲಿ ನೀಟಾಗಿ ನೀವು ಫ್ರಮ್ ಅಡ್ರೆಸ್ಸು, ಟು ಅಡ್ರೆಸ್ಸು, ಮತ್ತೆ ಆ ಒಂದು over all letter writing presentation ಇದನ್ನೆಲ್ಲ ನೋಡಿ ನಿಮ್ಗೆ ಅಂಕಗಳು ಸಿಗುತ್ತೆ. ಪ್ರಶ್ನೆಯನ್ನ ಗಮನಿಸಿ. ಸುನೀತಾ ಎಸ್, ತಂದೆ ರಾಮಚಂದ್ರಪ್ಪ, ಚಿಕ್ಕ ಅಂಕನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿನಿಯು ತಂದೆ ಹಾಗೂ ತಾಯಿಯ ಯೋಗಕ್ಷೇಮ ವಿಚಾರಿಸಿ ಒಂದು ಪತ್ರ ಬರೆಯುವಂತೆ ಪತ್ರ ಬರೆ. ಇಲ್ಲಿ ಅಡ್ರೆಸ್ ಮಾಡಿ ಯಾರಿಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅವ್ರಿಗೆ ಅಡ್ರೆಸ್ ಮಾಡಿ ನಿಮ್ಮನ್ನ ನೀವು ಸುನೀತಾ ಅಂತ ಹೇಳಿ ಅನ್ಕೊಂಡು ನಿಮ್ಮ ತಂದೆ ತಾಯಿ ಹೇಗಿದ್ದಾರೆ, ಅವ್ರ ಯೋಗಕ್ಷೇಮ ವಿಚಾರಿಸಿ ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಥವಾ ಇನ್ನೊಂದು ಲೆಟರ್ ರೈಟಿಂಗ್ ಕೊಟ್ಟಿದ್ದಾರೆ ನೋಡಿ. ತಡಕಲೂರು ಪಾಳ್ಯ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು, ಬೆಂಗಳೂರು ಜಿಲ್ಲೆಯ ಸುದರ್ಶನ್ ಎಸ್ ಎಂಬ ವಿದ್ಯಾರ್ಥಿ ತನ್ನ ಊರಿಂದ ಮುದ್ದೇನಹಳ್ಳಿನಲ್ಲಿರ್ತಕ್ಕಂಥ ಕಾಲೇಜಿಗೆ ಹೋಗಿ ಬರಲು ಸೂಕ್ತ ಬಸ್ ಸಂಪರ್ಕವನ್ನ ಕಲ್ಪಿಸಿಕೊಡುವಂತೆ ಕೋರಿ ಬೆಂಗಳೂರಿನ ಮುಖ್ಯ ಸಾರಿಗೆ ಅಧಿಕಾರಿ, ವಿಧಾನಸೌಧ ರಸ್ತೆ, ಎಂಟನೇ ಮುಖ್ಯ ರಸ್ತೆ, ಬೆಂಗಳೂರು ಐದು ಸೊನ್ನೆ ಐದು ಏಳು ಸೊನ್ನೆ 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 ಎರಡು ಮೂರು ಇಲ್ಲಿಗೆ ಒಂದು ಮನವಿ ಪತ್ರವನ್ನ ಬರೆಯಿರಿ. ಅಂದ್ರೆ ವಿದ್ಯಾರ್ಥಿ ಕಾಲೇಜ್ಗೆ ಹೋಗಿ ಬರೋದಕ್ಕೆ ಅನುಕೂಲ ಆಗ್ಲಿ, ಬಸ್ ಫೆಸಿಲಿಟಿಯನ್ನ ಒದಗಿಸ್ಕೊಡಿ ಅಂತ ಹೇಳಿ ಬೆಂಗಳೂರಿನ ಮುಖ್ಯ ಸಾರಿಗೆ ಅಧಿಕಾರಿಗೆ ಪತ್ರವನ್ನ ಬರೀತಕ್ಕಂಥದ್ದು. ಓಕೆನಾ? ಎರಡರಲ್ಲಿ ಯಾವ ಪತ್ರ ನಿಮಗೆ ತುಂಬಾ ಚೆನ್ನಾಗಿ ಬರೆಯ ಬರುತ್ತೋ ಆ ಪತ್ರವನ್ನ ಬರೀರಿ ಅಂತ ಹೇಳಿ ಹೇಳ್ತಾ ಈ ದಿನದ ತರಗತಿಯಲ್ಲಿ ನಾನ್ ಸಾಲ್ವ್ ಮಾಡಿದಂತಹ ಮಾದರಿ ಪ್ರಶ್ನೆ ಪತ್ರಿಕೆ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಯಿತು ಅಂತ ಹೇಳಿ ಅನ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ. Thank you, thank you so much for watching.